ಭದ್ರಾ ಮೇಲ್ದಂಡೆ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಹಣ ಬಿಡುಗಡೆ ಮಾಡದೆ ಕೇಂದ್ರ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಎಂದು ಕರುನಾಡ ವಿಜಯ ಸೇನೆ ಜಿಲ್ಲಾ ಅಧ್ಯಕ್ಷರಾದ ಕೆಟಿ ಶಿವಕುಮಾರ್ ಆರೋಪಿಸಿದರು. ಪಟ್ಟಣದ ವಾಲ್ಮೀಕಿ ವೃತ್ತದಲ್ಲಿ ನೀರಾವರಿ ಹಾಗೂ ಸಾಮಾಜಿಕ ಹೋರಾಟ ಸಮಿತಿ ವತಿಯಿಂದ ಬಂದ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಚಿತ್ರದುರ್ಗ ಜಿಲ್ಲೆಯ ಜನರಿಗೆ ಮಲತಾಯಿ ಧೋರಣೆ ತೋರಿಸುವಲ್ಲಿ ಯಶಸ್ವಿಯಾಗಿದೆ. ನಾರಾಯಣಸ್ವಾಮಿ ಪ್ರಧಾನಿಗಳ ಹತ್ತಿರ ಹೋಗಕ್ಕೆ ಸಂಕೋಚನ. ಬರುವ ಮಾರ್ಚ್ಗೆ ತಾವುಗಳು ಹಣವನ್ನು ಬಿಡುಗಡೆ ಮಾಡಿಸಿ ಚಿತ್ರದುರ್ಗ ಜಿಲ್ಲೆಯ ಜನರ ಋಣವನ್ನು ತೀರಿಸಬೇಕು. ಇಲ್ಲದೆ ಹೋದರೆ ತಾವುಗಳು ರಾಜೀನಾಮೆಯನ್ನು ಕೊಟ್ಟು ತಾವು ತಮ್ಮ ಕ್ಷೇತ್ರದ ಆನೇಕಲ್ನಿಂದ ಬೀಳ್ಕೊಡುಗೆ ಪಡೆದು ಸೀರೆ ಬೆಲೆ ಕೊಡ್ತೀವಿ, ತೆಗೆದುಕೊಂಡು ಹೋಗಿ ಎಂದು ವಾಗ್ದಾಳಿ ನಡೆಸಿದರು.
ಶಾಸಕರು, ಒಬ್ಬ ಸಂಸದರು ಈಗ ಬಂದಂತ ಅಧಿವೇಶನದಲ್ಲಿ ನಮ್ಮ ಭದ್ರಾ ಮೇಲ್ದಂಡೆ ಯೋಜನೆಗೆ ರಿಸರ್ವೇಶನ್ ಮಾಡದಿದ್ದ ಮಾಡದೆ ಹೋದರೆ ನೀವು ಜಿಲ್ಲಾ ನೀರಾವರಿ ಹೋರಾಟ ಸಮಿತಿ ಸದಸ್ಯರೆಲ್ಲ ಸೇರಿ ನಾವು ನಮ್ಮ ನಾಗನಟ್ಟಿ ಹೋಬಳಿಯಲ್ಲಿ ಐದು ಬಸ್ಸುಗಳ ಜನನ್ನು ನಾವು ರೈತರು ಕರ್ಕೊಂಡು ಬರ್ತೀವಿ. ನೀವು ಎಲ್ಲಾ ತಾಲೂಕುಗಳಲ್ಲಿ ಐದೈದು ಬಸ್ಸುಗಳು ಕರೆದುಕೊಂಡು ಹೋಗಿ ಸಿಎಂ ಅವರ ಮನೆ ಮುಂದೆ ಹೋಗಿ ನಾವು ಮನವಿ ಮಾಡಿ ಅವರಿಗೆ ಹೋರಾಟ ಮಾಡಬೇಕು. ಜಲಸಂಪನ್ಮೂಲ ಸಚಿವರಾದಂತ ಡಿ ಕೆ ಶಿವಕುಮಾರ್ ಮನೆ ಹತ್ರ ಹೋಗಿ ನಾವು ಅವರಿಗೆ ಮನವಿ ಮಾಡಿ ಅವರನ್ನು ಬೇಡ್ಕೊಳ್ಬೇಕು. ನೋಡು ಸ್ವಾಮಿ, ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ವಾಸ ಮಾಡುವಂತ ಜನ ಬುಡಕಟ್ಟು ಜನಗಳು, ಹಿಂದುಳಿದ ವರ್ಗಗಳು, ನಮಗೆ ನೀರಿಲ್ಲ, ನಮಗೆ ಕುಡಿಯಲು ಸಹ ನೀರಿಲ್ಲ. ಹಿಂದೆ ನಮ್ಮ ಚಿಕ್ಕ ವಯಸ್ಸಿನಲ್ಲಿ ನಾವು ಚೆಲ್ಮೆ ತೋಡಿದ್ರು ನೀರು ಬರ್ತಿತ್ತು ಬಂಧುಗಳೇ. ಈಗ ಸಾವಿರ ಅಡಿ ಐದು ನೂರು ಅಡಿಗಳು ಬೋರ್ ಹೊಡಿಸಿದ್ರು ನಮಗೆ ಬೋರ್ ಇಲ್ಲ ಬಂಧುಗಳೇ. ಆದ ಕಾರಣ ನಾವು ಎಚ್ಚೆತ್ತುಕೊಳ್ಳದೆ ಮುಂದೆ ಬರುವಂತ ದಿನಗಳಲ್ಲಿ ನಮಗೆ ಬಹಳ ಕಷ್ಟ ಬರ್ತದೆ. ಆದ ಕಾರಣ ನನ್ನ ಜಿಲ್ಲಾ ನೀರಾವರಿ ಹೋರಾಟ ಸಮಿತಿಗೆ ಒಂದು ಮನೆ ದೊಡ್ಡದಾಗಿ ಮನವಿ ಮಾಡುವುದು ಏನಂದ್ರೆ, ನಮ್ಮ ಜನಪ್ರತಿನಿಧಿಗಳು ನಮ್ಮ ಮೇಲೆ ವಿಶ್ವಾಸ ಇಲ್ಲ. ಆ ಕಾರಣ ನೀವು ಎಲ್ಲಾ ತಾಲೂಕುಗಳಿಗೆ ಹೋಗಿ ಪೂರ್ವಭಾವಿ ಸಭೆಯನ್ನು ಮಾಡಿ ಎಲ್ಲಾ ತಾಲೂಕುಗಳಲ್ಲಿ ಐದೈದು ಆರಾರು ಬಸ್ ತಗೊಂಡು ಹೋಗಿ ಸಿ ಎಂ ಅವರಿಗೆ ನಾವು ಮನವಿ ಮಾಡಿದ್ರೆ ಅವಾಗ ನಮ್ಮ ಕಷ್ಟ ಸುಖ ಅವರಿಗೆ ಅರ್ಥ ಆಗ್ತದೆ ಬಂಧುಗಳೇ. ಆದ ಕಾರಣ ಇನ್ನ ಕೆಲವೇ ದಿನಗಳಲ್ಲಿ ನಮ್ಮ ಎಲ್ಲ ಹಿರಿಯ ಮುಖಂಡರು ಇನ್ನೊಂದ್ಸಾರಿ ಪೂರ್ವಭಾವಿ ಸಭೆ ಮಾಡಿ ನಮ್ಮ ನಾಗನಟ್ಟಿ ಹೋಬಳಿ ಎಲ್ಲ ಯುವಕರು ಮತ್ತು ಮುಖಂಡರ ಸಮ್ಮುಖದಲ್ಲಿ ನಾನು ಇವತ್ತು ಹೇಳ್ತೀನಿ, ಮುಂದೆ ನಮ್ಮ ಹೋಬಳಿಯಿಂದ ನಿಮಗೆ ಏನು ಸಹಕಾರ ಬೇಕು ನಾವು ಅಷ್ಟು ಜನ ನಿಮಗೆ ಬೆಂಬಲ ಕೊಡ್ತೀವಿ ಅಂತ ಹೇಳುತ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸುತ್ತಾ ಮಾತನ್ನು ಮುಗಿಸುತ್ತೇನೆ.
ಇನ್ನು ಚಿತ್ರದುರ್ಗ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಾಲರಾಜ್ ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ತುರ್ತಾಗಿ ಹಣ ಬಿಡುಗಡೆ ಮಾಡಬೇಕು. ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ಬೇಗ ಮುಗಿಸಿ ಕೆರೆಗಳಿಗೆ ನೀರು ತರಿಸುವಂತಹ ಕೆಲಸ ಮಾಡಬೇಕಾಗಿದೆ ಎಂದು ತಿಳಿಸಿದರು.
ನಮ್ಮ ಭೂತಯ್ಯನವರು ಹೇಳಿದ್ದಾರೆ. ಇಲ್ಲಿ ಸೂಕ್ಷ್ಮ ಏನಾಗಿದೆ ಅಂದ್ರೆ ಹಿಂದಿನಿಂದನೂ ಕೂಡ ನಡ್ಕೊಂಡ್ ಬಂದಿದೆ. ಇವತ್ತು ಬಂದಿರ್ತಕ್ಕಂಥದ್ದು ಈಗ ಸುಮಾರು ಒಂಬತ್ತು ಸಾವಿರ ಕೋಟಿ ಖರ್ಚು ಮಾಡಿ ಅಲ್ಲದೆಲ್ಲ ಕೆಲಸಗಳು ಕೆಲವು ನಿಂತಿದ್ದಾವೆ. ಇದಕ್ಕೆ ಸುಮಾರು ದುಡ್ಡು ಬೇಕಾಗಿರೋದ್ರಿಂದ ಈಗಾಗಲೇ ಕೇಂದ್ರ ಸರ್ಕಾರ ಘೋಷಣೆ ಮಾಡಿತ್ತು ಐದು ಸಾವಿರದ ಮುನ್ನೂರು ಕೋಟಿ ಕೊಟ್ಟಿಲ್ಲ ಅಂತಕ್ಕಂಥ ವಿಚಾರ ಕೂಡ ಈಗಾಗಲೇ ಅವ್ರು ಹೇಳಿದ್ದಾರೆ. ಅದನ್ನು ಕೂಡ ಕೇಂದ್ರ ಮಟ್ಟದಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಕೂಡ ನಮ್ಮ ರಾಜ್ಯ ಸರ್ಕಾರ ಕೂಡ ಅನೇಕ ಖಾಸಗಿ ಕಾರ್ಯಕ್ರಮಗಳು ಬಂದಾಗ ಮುಖ್ಯಮಂತ್ರಿ ಅವರಿಗೆ ನಾವು ಕಾರ್ಯಕರ್ತರು ಕೂಡ ಅನೇಕ ಜನ ಭೇಟಿಯಾಗಿ ಮಾತಾಡಿದ್ದೀವಿ. ಅವರು ಒಂದು ಮಾತು ಹೇಳಿದ್ದಾರೆ, ಈ ಬರ್ತಕ್ಕಂಥ ಬಜೆಟ್ನಲ್ಲಿ ಅಪ್ಪರ್ ಭದ್ರಾಗೆ ಹೆಚ್ಚಿನ ಒತ್ತು ಕೊಟ್ಟು ನಾನು ಕೆಲಸ ಮಾಡ್ತೀನಿ ಅಂತ ವಿಚಾರವನ್ನು ಹೇಳಿದ್ದಾರೆ ವಿನಃ ಇಷ್ಟೇ ಕೊಡ್ತೀವಿ ಅಷ್ಟೇ ಕೊಡ್ತೀವಿ ಅಂತ ಏನು ಹೇಳಿಲ್ಲ. ಆದ್ರೆ ಭದ್ರಾ ಮೇಲ್ದಂಡೆ ಯೋಜನೆಗೆ ನಮ್ಮ ಕಾರ್ಯಕ್ರಮವನ್ನು ರೂಪಿಸಿ ನಮ್ಮ ಅವಧಿಯಲ್ಲಿ ತುರ್ತಾಗಿ ಅದನ್ನು ಮಾಡಿಸಿ ತಮ್ಮೆಲ್ಲರಿಗೂ ಕೂಡ ನೀರು ಕೊಡ್ತೀವಿ. ಯಾಕಂದ್ರೆ ಈ ಭಾಗದಲ್ಲಿ ಕೆರೆಗೆ ನೀರು ಬರದಿದ್ರೆ ನಮಗೆ ನೀರು ಇರೋದಿಲ್ಲ. ಈಗ ಅಲ್ಲಿ ಕೆರೆಗೆ ಐವತ್ತು ಪರ್ಸೆಂಟ್ ನೀರು ಬರಬೇಕು ಅಂತೇಳಿ ಈಗ ಸರ್ಕಾರ ಅದನ್ನ ಯೋಜನೆ ನಿರೂಪಿಸಿದೆ. ಈಗ ಈ ರೀತಿಯಲ್ಲಿ ಈಗ ತುರ್ತಾಗಿ ನಮಗೆ ಈ ಬೆಳಗಟ್ಟದವರೆಗೂ ಮಾತ್ರ ಓಪನ್ ಚಾನಲ್ ಬರುತ್ತೆ ಅಲ್ಲಿವರೆಗೂ. ಅಲ್ಲಿಂದ ಈ ಕಡೆ ಏನಿದ್ರು ಪೈಪ್ ಮುಖಾಂತರ ಎಲ್ಲಾ ಕೆರೆಗಳಿಗೂ ನೀರು ಹಾಕೋದು. ಪೈಪ್ ಅವ್ರೊಂದು ಅಡ್ಜಸ್ಟ್ಮೆಂಟ್ ಮಾಡಿ ಎಲ್ಲೆಲ್ಲಿ ಏನೇನು ಮಾಡ್ತಾರೋ ಗೊತ್ತಿಲ್ಲ, ಎಲ್ಲ ಕೆರೆಗೂ ಒಂದೊಂದು ಪೈಪ್ ಹಾಕಿ ಒಂದು ಅರ್ಧ ಭಾಗಕ್ಕೆ ನೀರು ಬಿಡ್ಬೇಕು. ಇದು ಯೋಜನೆ. ಈಗಾಗಲೇ ಚಾನಲ್ಲು ಬೆಳಗಟ್ಟದವರೆಗೂ ಬಂದಿರೋದು, ಅಲ್ಲಿ ನಿಂತಿರೋದು ತಾವೆಲ್ಲ ನೋಡಿದಿರಿ. ಈಗ ಗೋಣೂರ್ ಹತ್ರ ಕೂಡ ಮೇಘಲಿಂದ ಬರ್ತಾ ಇದೆಯಲ್ಲ, ಅದರಲ್ಲಿ ಕೂಡ ನೀರು ಬರೋದು. ಅದು ನೀರು ಬಂದು ಬೆಳಗಟ್ಟದ ಹತ್ರ ಸುರಿಯುತ್ತೆ, ಅಲ್ಲಿಂದ ಎಲ್ಲ ಡಿವೈಡ್ ಆಗುತ್ತೆ. ಆದ್ರಿಂದ ತುರ್ತಾಗಿ ಕೆಲಸ ಮಾಡ್ಬೇಕಂತ ಈಗಾಗಲೇ ಎಲ್ಲಾ ಸಂಘಟನೆಗಳು ಎಲ್ಲಾ ಮುಖಂಡರು ಕೂಡ ಸರ್ಕಾರವನ್ನು ಕೂಡ ಒತ್ತಾಯ ಮಾಡಿದ್ದಾರೆ. ನಾವು ಕೂಡ ಪಕ್ಷಾತೀತವಾಗಿ ಸರ್ಕಾರವನ್ನು ಒತ್ತಾಯ ಮಾಡೋದೇನಂದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಒಂದು ಯೋಜನೆಗೆ ತುರ್ತಾಗಿ ಹಣವನ್ನು ಕೊಡಬೇಕು ಮತ್ತು ಕೆಲಸವನ್ನು ಮಾಡಿಸಿ ಈ ಭಾಗದ ಜನಕ್ಕೆ ಕುಡಿಯ ನೀರು ಮತ್ತು ಅಂತರ್ಜಲ ಕೂಡ ಹೆಚ್ಚಾಗಕ್ಕೆ ಅವಕಾಶ ಮಾಡ್ಬೇಕಂತ ಹೇಳಿ ಈ ಒಂದು ಬಂದನ್ನ ಇವತ್ತು ಇಟ್ಕೊಂಡಿದ್ದಾರೆ. ಇದೆಲ್ಲ ಬೆಂಬಲ ನೋಡಿದ್ರೆ ಎಲ್ಲರಿಗೂ ಕೂಡ ಬಹಳ ಅವಶ್ಯಕತೆವಾಗಿ ಇದು ಬೇಕು ಅಂತೇಳಿ ಸರ್ಕಾರ ಕೂಡ ಗೊತ್ತಾಗುತ್ತೆ. ಪತ್ರಿಕಾ ಮುಖಾಂತರ ಮತ್ತು ಎಲ್ಲ ಮುಖಾಂತರ ಕೂಡ ಸರ್ಕಾರದ ಗಮನವನ್ನು ಸೆಳೆದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದವರು ತುರ್ತಾಗಿ ಕೆಲಸ ಮಾಡಿ ಈ ಭಾಗಕ್ಕೆ ನೀರು ಕೊಡಬೇಕಂತ ನಾನು ಕೂಡ ಒತ್ತಾಯ ಮಾಡಿ ತಮ್ಮೆಲ್ಲರಿಗೂ ಒಂದ್ಸೈಡ್ ಮಾತು ಮುಗಿಸ್ತೀನಿ.